ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈ ರಾಹುಗ್ರಹ ಸಂಚಾರದಿಂದ ಯಾವ ರೀತಿ ಫಲಗಳು ಸಿಗ್ತಾ ಇದೆ ಅನ್ನುವಂತಹ ವಿಷಯಗಳ ಬಗ್ಗೆ ಈ ವರ್ಷದಲ್ಲಿ ಅಂದರೆ 18 ತಿಂಗಳಿಗೆ ಒಮ್ಮೆ ರಾಹುಗ್ರಹ ಸಂಚಾರವು ಬದಲಾಗ್ತಾ ಇರುತ್ತೆ. ಈ ವರ್ಷ ಕುಂಭರಾಶಿಗೆ ರಾಹುಗ್ರಹ ಮೇ 16ರಂದು ಕುಂಭರಾಶಿಗೆ ಪ್ರವೇಶ ಮಾಡುತ್ತಾ ಅಲ್ಲಿ ಯಾವುದೇ ಗ್ರಹಗಳು ಇಲ್ಲದೇ ಇರುವಂತಹ ಕಾರಣದಿಂದ ನೇರವಾಗಿ ಸ್ವತಂತ್ರ ಫಲಗಳನ್ನು ಸ್ವತಂತ್ರವಾಗಿ ರಾಹುಗ್ರಹ ಈ ದ್ವಾದಶ ರಾಶಿಗಳ ಮೇಲೆ ನೀಡ್ತಾ ಇರ್ತಾರೆ. ಮತ್ತು ಯಾವ ಲಗ್ನದವರಿಗೆ, ಯಾವ ದ್ವಾದಶ ರಾಶಿಗಳಿಗೆ ಜಾತಕರಿಗೆ ಈ ರಾಹುಗ್ರಹದ ಪ್ರಭಾವದಿಂದ ಯಾವ ರೀತಿ ಅನುಕೂಲ ಫಲಗಳಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ರಾಹುಗ್ರಹ ಪ್ರಭಾವದಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ನೋಡೋಕ್ಕೆ ಮುಂಚೆ ಮಾರ್ಚ್ 29ರಂದು ಶನಿ ಮಹಾತ್ಮ ಈ ಕುಂಭರಾಶಿಯಿಂದ ಮೀನರಾಶಿಯನ್ನು ಜನ್ಮರಾಶಿಯಾಗಿ ಮಾಡಿಕೊಂಡು ಬದಲಾವಣೆ ಆಗಿದೆ. ಇನ್ನು ಮೇ 15ರಂದು ಗುರುಗ್ರಹವು ಈ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಬದಲಾಯಿಸುತ್ತಾ, ಅದೇ ರೀತಿ ರಾಹುಕೇತುಗಳು ಕೂಡ ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಮೇ 16ರಂದು ರಾಹುಗ್ರಹವು ತನ್ನ ಸಂಚಾರವನ್ನು ಬದಲಾವಣೆ ಮಾಡುತ್ತಾ ಸಿಂಹರಾಶಿ ಜಾತಕರಿಗೆ, ದ್ವಾದಶ ರಾಶಿಗಳಲ್ಲಿ ಸಿಂಹರಾಶಿ ಜಾತಕರಿಗೆ ರವಿ ಅಧಿಪತಿಯಾಗಿರುವಂತಹ ಈ ಸಿಂಹರಾಶಿ ಲಗ್ನದವರಿಗೆ, ಸಿಂಹರಾಶಿಯವರಿಗೆ ಗೋಚಾರ ರೀತ್ಯ ನೋಡಿದರೆ ಈ ರಾಹುಗ್ರಹದಿಂದ ಯಾವ ರೀತಿ ಫಲಗಳು ಉಂಟಾಗಬಹುದು ಅನ್ನೋದು ನೋಡೋದಾದರೆ, ಮುಖ್ಯವಾಗಿ ಸಿಂಹರಾಶಿಯಲ್ಲಿ ಸಪ್ತಮ ಸ್ಥಾನ ಕಳತ್ರ ಸ್ಥಾನದಲ್ಲಿ ರಾಹು ಸ್ಥಿರವಾಗ್ತಾ ಇದ್ದಾರೆ ಒಂದು 18 ತಿಂಗಳ ಕಾಲ. ಮುಖ್ಯವಾಗಿ ನಾವು ಕಳತ್ರ ಸ್ಥಾನ ಅಂತ ಹೇಳಿದ್ರೆ ಈ ವೈವಾಹಿಕ ಜೀವನ, ಸಂಬಂಧಗಳು, ಸಾಮಾಜಿಕ ವ್ಯವಹಾರಗಳಾಗಿರ್ಬೋದು, ಈ ಕೆಲಸ ಮಾಡ್ತಾ ಇರುವಂತಹ ಸಹೋದ್ಯೋಗಗಳ ಮತ್ತು ಸನ್ನಿಹಿತ ವರ್ಗಗಳಿಂದ ಸಂಬಂಧಗಳು, ಒಟ್ಟಾಗಿ ಈ ಕಳತ್ರ ಸ್ಥಾನ ಅನ್ನುವುದು ಸಂಬಂಧಗಳ ಮೇಲೆ ಪ್ರಭಾವವನ್ನು ಬೀಳಿಸ್ತಾ ಇರುತ್ತೆ. ಈ ಕಳತ್ರ ಸ್ಥಾನದಲ್ಲಿ ರಾಹು ಬಂದಿರುವಂತಹ ವಿಷಯಗಳಲ್ಲಿ ಸಿಂಹರಾಶಿಯವರಿಗೆ ಮುಖ್ಯವಾಗಿ ಸಪ್ತಮದಲ್ಲಿ ರಾಹು ರಾಶಿಯಲ್ಲಿ ಪ್ರವೇಶವನ್ನು ಮಾಡುತ್ತಾ ಈ ಸಿಂಹರಾಶಿ ಜಾತಕರಿಗೆ ತುಂಬ ಸಿಂಪಲ್ ಆಗಿ, ಅಂದರೆ ಅವರ ಜೀವನ ಶೈಲಿಯಲ್ಲಿ ತುಂಬ ನಿರಾಡಂಬರವಾಗಿ ಒಂದು ಆಧ್ಯಾತ್ಮಿಕ ಧೋರಣೆಯಿಂದ ಒಂದು ಸಿಂಪಲ್ಲಾಗಿ ಮುಖ್ಯವಾಗಿ ಒಂದು ವೈರಾಗ್ಯ ಧೋರಣೆ ಬಂದಿರುತ್ತೆ. ಅಂದರೆ ಜೀವನ ಅಂದರೆ ಏನು, ಆಸೆಗಳು ಯಾಕೆ, ದುಡ್ಡು ಯಾಕೆ, ಮತ್ತು ಇಷ್ಟು ಕಷ್ಟಪಟ್ಟು ಪ್ರಯತ್ನ ಮಾಡೋದು ಯಾಕೆ, ಈ ಜೀವನ ಈ ರೀತಿ ಒಂದು ಆಧ್ಯಾತ್ಮಿಕ ಪ್ರಪಂಚ, ವೈರಾಗ್ಯ ಪ್ರಪಂಚದಲ್ಲಿ ಇವರಿಗೆ ಒಂದು ವೈರಾಗ್ಯತನ ಸಂಬಂಧಗಳಲ್ಲಿ ಮಾತಾಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ವಿಚಾರಗಳನ್ನು ತಿಳಿಸುವಂತಹ ಸಂದರ್ಭಗಳಾಗಿರ್ಬೋದು, ಕೆಲವೊಮ್ಮೆ ಇವರಿಗೆ ಈ ರೀತಿ ಭಾವನೆಗಳು ಉಂಟಾಗುವುದು ಈ ರಾಹುಗ್ರಹ ಪ್ರಭಾವದಿಂದ. ಅದರ ಜೊತೆಗೆ ಇವರು ಯೋಚನೆ ಮಾಡುವಂತಹ ರೀತಿಯಲ್ಲಾಗಿರಬಹುದು, ಇವರು ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರಬಹುದು, ಸಾಕಷ್ಟು ಸಾತ್ವಿಕತೆ ಅನ್ನೋದಿರುತ್ತೆ, ಧಾರ್ಮಿಕತೆ ಇರುತ್ತೆ, ಧರ್ಮದ ಬಗ್ಗೆ ಮಾತನಾಡುವುದಿರುತ್ತೆ, ನ್ಯಾಯ ಅನ್ಯಾಯಗಳ ಬಗ್ಗೆ ಮಾತನಾಡುವುದಿರುತ್ತೆ. ಈ ರೀತಿ ಸಿಂಹರಾಶಿಯವರಿಗೆ ಈ ಆಧ್ಯಾತ್ಮಿಕ ವಿಷಯಗಳ ಮೇಲೆ ಆಸಕ್ತಿ ಇರುತ್ತೆ. ಭಗವಂತ, ಭಗವನ್ನಾಮ, ಈ ರೀತಿ ಒಂಥರ ದೈವಿಕ ಚಿಂತನೆಯಲ್ಲಿ ಇವರ ಯೋಚನೆ ವಿಧಾನ ಅನ್ನೋದು ಸಾಗ್ತಾ ಇರುತ್ತೆ ಈ ರಾಹುಗ್ರಹ ಪ್ರಭಾವದಿಂದ. ಒಂದು ವಿಷಯದ ಮೇಲೆ ನಿರ್ಧಾರ ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಸಿಂಹರಾಶಿಯವರು ತುಂಬ ಡೀಪಾಗಿ ಆಳವಾಗಿ ಯೋಚನೆಯನ್ನು ಮಾಡಿ ಈ ನಿರ್ಧಾರಗಳನ್ನು ಕೈ ಹಿಡಿತಾರೆ. ಈ ನಿರ್ಧಾರಗಳನ್ನು ಕೈ ಹಿಡಿಯೋದಾಗಲಿ, ನಿರ್ಧಾರಗಳ ಮುಖಾಂತರ ಮುಂದುವರಿಯೋದಾಗಲಿ ಮಾಡ್ತಾ ಇರ್ತಾರೆ. ಇನ್ನು ಇವರನ್ನು ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡಿರುವ ಜೀವನ ಸಂಗಾತಿ ಇವರಲ್ಲಿ ಬಂದಿರುವಂತಹ ಈ ಬದಲಾವಣೆ, ಇವರ ಆಲೋಚನೆಗಳಲ್ಲಿ ಬಂದಿರುವಂತಹ ಒಂದು ಬದಲಾವಣೆಯಿಂದ ಕೆಲವೊಮ್ಮೆ ಸಂದೇಹಾತ್ಮಕ ಮತ್ತು ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭಗಳು ಇರುತ್ತೆ. ಏಕೆಂದರೆ ಈ ಸಂಗಾತಿಗೆ ಕೆಲವೊಂದು ವಿಷಯಗಳಲ್ಲಿ ಇವರಲ್ಲಿ ಈ ರೀತಿ ಬಂದಿರುವಂತಹ ಸಡನ್ನಾಗಿ ಆಕಸ್ಮಿಕವಾಗಿ ಬಂದಿರುವಂತಹ ಸಿಂಹರಾಶಿಯವರಂದ್ರೇ ಒಂದು ಧೈರ್ಯ, ಒಂದು ಗತ್ತು, ಒಂದು ಗಾಂಭೀರ್ಯ, ಒಂದು ಹೋರಾಡುವ ಸ್ವಭಾವ ಸಿಂಹದ ಥರ ಅವರು. ಆ ರೀತಿಯಿಂದ ಈ ರೀತಿ ಇರೋರು ಯಾಕೆ ಈ ರೀತಿ ಈ ಉಳಿತಾಯದ ಬಗ್ಗೆ ಮಾತಾಡ್ತಾ ಇದ್ದಾರೆ ಮತ್ತೊಂದು, ಯಾಕಂದರೆ ಸಂಗಾತಿ ಕೆಲವೊಂದು ವಿಷಯಗಳಲ್ಲಿ ಧಾರಾಳವಾಗಿ ಸರಿ ಏನು ತಗೋಬೇಕಾ ತಗೋ, ಇದು ಮಾಡಬೇಕಾ ಮಾಡು ಅನ್ನುವಂತಹ ವಿಷಯಗಳಲ್ಲಿ ಈ ರೀತಿ ಯೋಚನೆಯಲ್ಲಿ ಬಂದಿರುವಂತಹ ಬದಲಾವಣೆಗಳನ್ನು ಕಂಡು ಇವರಲ್ಲಿರುವಂತಹ ಆಶೆಗಳಾಗಿರ್ಬೋದು, ಆಕಾಂಕ್ಷೆಗಳಾಗಿರ್ಬೋದು, ದುರಾಶೆಗಳಾಗಿರ್ಬೋದು, ಇದರಿಂದ ಸ್ವಲ್ಪ ಜಾಸ್ತಿಯಾಗಿ ಜಾತಕನಿಗೆ ಕೆಲವೊಂದು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇವರೇನ ಈ ರೀತಿ ಯೋಚನೆ ಮಾಡ್ತಾ ಇರೋದು, ಇವರೇನ ಈ ರೀತಿ ಅಂದರೆ ಒಂದು ಮಾತಾಡ್ತಾ ಇರೋದು ಅನ್ನುವಂತಹ ಒಂದು ಸಂದೇಹ, ಸಂಶಯ ಅನ್ನೋದು ಇವರ ಸಂಗಾತಿಗೆ ಬರಬಹುದು. ಇಂತಹ ವಿಷಯದಲ್ಲಿ ಇದನ್ನು ಅಡ್ವಾಂಟೇಜ್ ಆಗಿ ಅಂದರೆ ಅವರಿಬ್ಬರ ಮಧ್ಯದಲ್ಲಿರುವಂತಹ ಒಂದು ಬಾಂಡಿಂಗ್ ಆಗಿರ್ಬೋದು, ಇದನ್ನು ತಗೊಂಡು ಮುಖ್ಯವಾಗಿ ಇವರ ವರ್ತನೆಗೆ, ಇವರು ಮಾಡ್ತಾ ಇರುವಂತಹ ಯೋಚನೆಗಳಿಗೆ ವಿಮರ್ಶೆ ಮಾಡುವುದು, ಕಮ್ಮಿ ಮಾಡಿ ಮಾತಾಡುವುದು, ರೆಸ್ಪೆಕ್ಟ್ ಸ್ವಲ್ಪ ಕಮ್ಮಿ ಆಗುವುದು, ಈ ರೀತಿ ಭಾವನೆಗಳಿಂದ ಇವರ ದಾಂಪತ್ಯ ಜೀವನದಲ್ಲಿ ಕೆಲವೊಮ್ಮೆ ಈ ವಿಷಯಗಳಲ್ಲಿ ವಾಗ್ವಿವಾದಗಳಾಗಿರಲಿ ಅಥವಾ ಇವರನ್ನು ವಿಮರ್ಶನೆ ಮಾಡೋದಾಗಿರಲಿ, ಜಾತಕನ ಈ ರೀತಿ ತಾತ್ಕಾಲಿಕವಾಗಿ ಇವರ ವೈವಾಹಿಕ ಜೀವನದಲ್ಲಿ ಆ ಸುಖ ಏನಿರುತ್ತೋ, ಆ ನೆಮ್ಮದಿ ಏನಿರುತ್ತೋ, ಆ ಶಾಂತಿ ಏನಿರುತ್ತೋ ಸ್ವಲ್ಪ ಕಮ್ಮಿ ಆಗೋದಕ್ಕೆ, ಅಂದರೆ ಇವರ ಆಲೋಚನೆಗೆ, ಇವರ ಯೋಚನೆಗಳಿಗೆ ತಕ್ಕಂತೆ ಇವರು ಇರೋದಿಲ್ಲ. ಇವರದೇ ಆದಂತಹ ಪ್ರಪಂಚ, ಇವರದೇ ಆದಂತಹ ಮಾತುಗಳು, ಇವರದೇ ಆದಂತಹ ಒಂದು ವೈರಾಗ್ಯ ಜೀವನವನ್ನು ಈ ರಾಹು ನೀಡುವುದರಿಂದ ಈ ರೀತಿ ಭಿನ್ನಾಭಿಪ್ರಾಯಗಳು ಮೂಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಮತ್ತು ವಿವಾಹಕ್ಕೋಸ್ಕರ ಕಾದು ನೋಡ್ತಾ ಇರುವಂತಹ ಅವಿವಾಹಿತರಿಗೆ ಈ ಸಿಂಹರಾಶಿ ಜಾತಕದಲ್ಲಿ ಮುಖ್ಯವಾಗಿ ಈ ಗುರು ಗ್ರಹದ ಅನುಗ್ರಹದ ಮೇರೆಗೆ ಸಿಂಹರಾಶಿ ಜಾತಕದಲ್ಲಿ ಹುಟ್ಟಿದಂತಹವರು ಯಾರಾದರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಉತ್ತಮ ಸಂಬಂಧ ಒಂದು ಹುಡುಕುತ್ತಾ ಬರುತ್ತೆ. ಆ ಉತ್ತಮ ಸಂಬಂಧದಿಂದ ಮದುವೆ ಯೋಗ, ಕಲ್ಯಾಣ ಯೋಗ, ವಿವಾಹ ಯೋಗ ಅನ್ನುವುದು ಈ ವರ್ಷ ಕೂಡಿ ಬರೋದಕ್ಕೆ ರಾಹುವಿನ ಅನುಗ್ರಹದಿಂದ ಕಾರಣವಾಗ್ತಾ ಇದೆ. ಇನ್ನು ವಿವಾಹಗಳು ಕರೆಕ್ಟಾಗಿ ನಡೆಯುತ್ತಾ ಅಂದರೆ ಹೋಗ್ತಾರೆ, ಮಾತಾಡ್ಕೊಳ್ತಾರೆ, ಬರ್ತಾರೆ. ಅಥವಾ ಈ ಮೂರನೇ ವ್ಯಕ್ತಿಗಳು ಈ ಮ್ಯಾಟ್ರಿಮೋನಿಯಲ್ ಸೈಟ್ಗಳಾಗಿರ್ಬೋದು ಅಥವಾ ಈ ಮಧ್ಯದಲ್ಲಿರುವಂತಹ ಬ್ರೋಕರ್ಗಳ ಯಾರು ಸಂಬಂಧಗಳು ತಂದಿರ್ತಾರೆ. ಇದರಲ್ಲಿ ಸ್ವಲ್ಪ ತಾರ್ಕಿಕವಾಗಿ ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ಳುವಂತಹ ಅವಶ್ಯಕತೆ ಇರುತ್ತೆ. ಯಾಕಂದರೆ ಇಲ್ಲಿ ವಿಳಂಬನೂ ಮಾಡಬಾರ್ದು. ಯಾಕಂದರೆ ಈ ಮ್ಯಾರೇಜ್ ನೋಡ್ಕೊಂಡು ಬಂದಿದ್ದೀರಾ, ಎಲ್ಲ ವಿಚಾರ ಮಾಡಿದ್ದೀರಾ, ಎಲ್ಲ ಅನುಕೂಲತೆ ಇದೆ, ತುಂಬ ಚೆನ್ನಾಗಿದೆ ಅಂದ್ಕೊಂಡಿರುವಂತಹ ಸಂದರ್ಭಗಳಲ್ಲಿ ತುಂಬ ಡಿಲೇ ಮಾಡದೆ ತುಂಬ ಶೀಘ್ರವಾಗಿ ಮುಹೂರ್ತಗಳನ್ನು ಕರಾರು ಮಾಡಿಕೊಂಡು ಅದರ ಪ್ರಕಾರ ನೀವು ವಿವಾಹ ಮುಹೂರ್ತಗಳನ್ನು ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಅಥವಾ ಈ ಬೇಗ ಶೀಘ್ರವಾಗಿ ವಿವಾಹ ಮಾಡಬೇಕು ಅನ್ನುವಂತಹ ಈ ಬರದಲ್ಲಿ ಕೆಲವೊಂದು ಸಂಬಂಧಗಳು, ಬಂದಿರುವಂತಹ ಸಂಬಂಧಗಳು, ಅವರು ಕೊಟ್ಟಿರುವಂತಹ ಮಾಹಿತಿ ಆಗಿರ್ಬೋದು, ಅವರ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅವ್ರು ಮಾಡ್ತಾ ಇರುವಂತಹ ಹುದ್ದೆ ಆಗಿರ್ಬೋದು, ಅವ್ರಿಗೆ ಬರುವಂತಹ ಸ್ಯಾಲರಿ ಆಗಿರ್ಬೋದು, ಏಜ್ ಆಗಿರ್ಬೋದು, ಈ ರೀತಿ ಕೆಲವು ವಿಷಯಗಳನ್ನು ಮುಚ್ಚಿಟ್ಟು ಏಮಾರಿಸಿ ಈ ಸಂಬಂಧವನ್ನು ಫಿಕ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತಹ ವಿಷಯಗಳ ಬಗ್ಗೆ ತುಂಬ ಜಾಗರೂಕತೆಯಿಂದ ಮತ್ತು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಮುಂದುವರಿಬೇಕಾಗಿರುವ ಅವಶ್ಯಕತೆ ಈ ಸಂದರ್ಭದಲ್ಲಿ ಗೋಚರವಾಗ್ತಾ ಇದೆ. ಆದ್ದರಿಂದ ನಿಮಗೆ ಅಂದರೆ ಮೂರನೇ ವ್ಯಕ್ತಿ ಸಂಬಂಧವನ್ನು ತಂದಿದ್ದಾರೆ, ನೀವು ಹೋಗಿದ್ದೀರಾ, ಮಾತಾಡಿದ್ದೀರಾ, ಬೇಗ ವಿವಾಹ ಮುಗಿಸ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿ ವಿಷಯಗಳು ಮೋಸ ಆಗಿದೆ. ಮುಖ್ಯವಾಗಿ ಸಿಂಹರಾಶಿಯವರಿಗೆ ಯಾರಾದರೂ ನಂಬಿಕೆ ದ್ರೋಹ, ಮೋಸ ಮಾಡುವುದು ಅನ್ನುವುದು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಈ ರೀತಿ ಇರೋದರಿಂದ ಕೆಲವೊಮ್ಮೆ ಮೋಸ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಈ ಕೊಟ್ಟಿರುವಂತಹ ಮಾಹಿತಿಯಾಗಿರಲಿ, ಅವರ ಬಗ್ಗೆ ಹೇಳಿರುವಂತಹ ವಿಷಯಗಳಾಗಿರಲಿ, ಕೆಲವೊಂದು ಸತ್ಯ ದೂರವಾಗಿರುತ್ತೆ, ಅಸತ್ಯಗಳಾಗಿರುತ್ತೆ. ಆದ್ದರಿಂದ ಇರುವಂತಹ ಸಮಯದಲ್ಲಿ ವಿವಿಧ ಮಾರ್ಗಗಳ ಮುಖಾಂತರ ನೀವು ಯೋಚನೆ ಮಾಡಿ ಮುಂದುವರಿಯೋದು ಉತ್ತಮವಾಗಿರುತ್ತೆ. ಇನ್ನು ಈ ವರ್ಷ ಸಿಂಹರಾಶಿ ಜಾತಕರಿಗೆ ಈ ರಾಹುವಿನ ಅನುಗ್ರಹದಿಂದ ವಿದೇಶದಲ್ಲಿ ಅಥವಾ ವಿದೇಶಗಳಲ್ಲಿ ದೂರ ಪ್ರಾಂತ ಪ್ರದೇಶಗಳಲ್ಲಿ ಉದ್ಯೋಗ ಮಾಡ್ತಾ ಇರುವಂತಹ ಅಥವಾ ವೃತ್ತಿ ವ್ಯಾಪಾರಗಳು ಮಾಡ್ತಾ ಇರುವಂತಹ ನಿಮ್ಮ ಭಾಗಸ್ವಾಮಿ, ನಿಮ್ಮ ಸಂಗಾತಿ, ನಿಮ್ಮ ಪತಿ ಆಗಿರ್ಬೋದು ಅಥವಾ ನಿಮ್ಮ ಪತ್ನಿ ಆಗಿರ್ಬೋದು, ಹಿಂತಿರುಗಿ ಬರೋದು, ರಿಟರ್ನ್ ಬರೋದು ಮತ್ತು ಅವರ ಜೊತೆ ಉತ್ತಮ ವೈವಾಹಿಕ ಜೀವನ, ಸಾಂಸಾರಿಕ ಜೀವನವನ್ನು ಆನಂದಿಸೋದು ಅನ್ನೋದು ಈ ರೀತಿ ಸೂಚನೆಗಳು, ಫಲಗಳು ಅನ್ನೋದು ನೋಡಬಹುದು. ಅದೇ ರೀತಿ ಈ ಸಂದರ್ಭದಲ್ಲಿ ವೈವಾಹಿಕ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ, ಅದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಬರುವಂತಹ ವ್ಯಕ್ತಿ ಉನ್ನತ ಸಂಪನ್ನ ವರ್ಗದಿಂದ ಬರುವವರು ಆಗಿರುತ್ತಾರೆ. ಅಂದರೆ ಅವರ ಮುಖಾಂತರ ನಿಮಗೆ ಹಣಕಾಸಿನ ವಿಷಯದಲ್ಲಾಗಿರಲಿ ಅಥವಾ ಶ್ರೀಮಂತಿಕೆ ವಿಷಯದಲ್ಲಾಗಿರಲಿ, ಅದೃಷ್ಟದ ವಿಷಯದಲ್ಲಾಗಲಿ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯಗಳು ಗೋಚಾರವಾಗ್ತಾ ಇದೆ. ಆದ್ದರಿಂದ ರಾಹುಗ್ರಹ ಇವರ ಕೊಡುವಂತಹ ಕಾರಕತ್ವಗಳು, ಅವರ ಕೊಡುವಂತಹ ಪ್ರಭಾವಗಳನ್ನು ಒಮ್ಮೆ ಪರಿಶೀಲನೆ ಮಾಡಿದರೆ ಈ ರಾಹುಗ್ರಹವು ಒಂದೊಂದು ರಾಶಿ ಅಂದರೆ ಗ್ರಹದ ಜೊತೆಗೆ ಇರುವಂತಹ ಸಂದರ್ಭಗಳಲ್ಲಿ ತಮ್ಮ ಪ್ರಭಾವವನ್ನು ಬೀಳಿಸ್ತಾ ಇರುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ ರಾಹು ಶುಕ್ರ ಇವರಿಬ್ಬರ ಹೊಂದಾಣಿಕೆ ಅನ್ನೋದು ಮುಖ್ಯವಾಗಿ ಈ ವಿಪರೀತವಾದಂತಹ ಈ ಶೃಂಗಾರ ಯೋಚನೆಗಳ ಬಗ್ಗೆ, ವಿಲಾಸವಂತವಾದಂತಹ ಆಡಂಬರವಾಗಿರುವಂತಹ ಲಕ್ಸುರಿ ಲೈಫ್ ಸ್ಟೈಲ್ನಲ್ಲಿ ಮಾಡೋದಕ್ಕೆ, ಲಕ್ಸುರಿ ವೆಹಿಕಲ್ಸ್, ಮನೆಯನ್ನು ತಗೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ರಾಹುಗ್ರಹವು ಗುರುಗ್ರಹ ಜೊತೆಗಿರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಬ್ಯಾಕ್ಡೋರ್ ಆಪರ್ಚುನಿಟೀಸ್ ನೋಡ್ಕೋದು, ಶಾರ್ಟ್ಕಟ್ಟಲ್ಲಿ ಈ ಉದ್ಯೋಗಗಳನ್ನು ತಗೊಳ್ಳೋದು, ಶಾರ್ಟ್ಕಟ್ಟಲ್ಲಿ ಎಕ್ಸಾಮ್ಸನ್ನು ಪಾಸ್ ಆಗೋದು, ಈ ರೀತಿ ಅಂದರೆ ಒಂದು ವಿಷಯವನ್ನು, ಒಂದು ತಾಂತ್ರಿಕ ಒಂದು ವಿಷಯಗಳನ್ನು, ಒಂದು ಮಾಯಾ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾರೆ. ಆಕಸ್ಮಿಕವಾಗಿ ಧನವನ್ನು ಕೊಡ್ತಾರೆ, ಆಕಸ್ಮಿಕವಾಗಿ ನಿರೀಕ್ಷೆ ಮಾಡ್ತಾ ಇರುವಂತಹ ಫಲಗಳನ್ನು ಕೊಡ್ತಾರೆ, ಅದು ಎಕ್ಸ್ಪೆಕ್ಟೇಷನ್ಸ್ ಮೀರಿ ಕೊಡ್ತಾರೆ. ಇದೊಂಥರ ರಾಹುಗ್ರಹ ಅನುಗ್ರಹ ಇರುವಂತಹ ವ್ಯಕ್ತಿಗಳು ಈ ಓವರ್ನೈಟ್ ಸ್ಟಾರ್ಸ್ ಆಗಿಬಿಡ್ತಾರೆ, ಕರೋಡ್ಪತಿಗಳಾಗ್ಬಿಡ್ತಾರೆ. ಮುಖ್ಯವಾಗಿ ಸಿನಿಮಾ ಫೀಲ್ಡಲ್ಲಿ ಈ ರಾಹುಗ್ರಹದ ಪ್ರಭಾವ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ, ಸಿಂಹರಾಶಿಯವರಿಗೆ ಈ ರೀತಿ ಗೋಚಾರ ಫಲಗಳು ಇರುತ್ತೆ ಈ 18 ಮಾಸಗಳ ಕಾಲ ಅಂತ ಹೇಳುತ್ತಾ, ಈ ರಾಹುಗ್ರಹ ಪ್ರಭಾವದಿಂದ ಒಳ್ಳೆಯ ಶುಭಗಳು ಬರಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಶುಕ್ರವಾರದಂದು ಶ್ರೀ ದುರ್ಗಾ ಮಾತೆಯ ಪೂಜೆ ಅಥವಾ ಆರಾಧನೆ ಮಾಡುವುದು, ದುರ್ಗಾ ಸಪ್ತಶತಿನ ಪಾರಾಯಣ ಮಾಡುವುದು, ಈ ದುರ್ಗಾ ದೇವಿಗೆ ಕುಂಕುಮಾರ್ಚನೆಯಿಂದ ಅಭಿಷೇಕ ಮಾಡಿಸೋದು, ಈ ರೀತಿ ವಿಷಯಗಳಿಂದ ರಾಹುಗ್ರಹ ಪ್ರಭಾವವನ್ನು ನೀವು ದುಷ್ಪರಿಣಾಮಗಳನ್ನು ಕಮ್ಮಿ ಮಾಡಿಕೊಂಡು ಸುಖಮಯ ಆನಂದಮಯ ಜೀವನವನ್ನು ಸಾಗಿಸಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.